ಅಕಾಲಿಕ ಮಳೆ ಬಸವೇಶ್ವರ ಏತ ನೀರಾವರಿ ಇನ್ನೂ ವಿಳಂಬ. ಕಳೆದ ಹದಿನೈದು ದಿನಗಳಿಂದ ಧಾರಾಕಾರವಾಗಿ ಸುರಿದ ಮುಂಗಾರು ಪೂರ್ವ ಮಳೆಯಿಂದ ಕೃಷ್ಣಾ ನದಿಗೆ ಅಪಾರ ಪ್ರಮಾಣದಲ್ಲಿ ನೀರು ಬಂದಿದ್ದು, ಈ ಹಿನ್ನೆಲೆಯಲ್ಲಿ ಪಂಪ್ ಹೌಸ್ನಲ್ಲಿ ಇನ್ನೂ ಕೆಲವಷ್ಟು ಕಾಮಗಾರಿ ವಿಳಂಬವಾಗಿವೆ ಹಾಗೂ ಹನ್ನೊಂದು ಕೆರೆ ತುಂಬುವ ಯೋಜನೆಗೂ ಮಳೆ ಅಡಚಣೆ ತಂದಿದ್ದು, ಎರಡು ಕಾಮಗಾರಿ ಶೀಘ್ರವೇ ಮುಕ್ತಾಯಗೊಳ್ಳಲಿದೆ ಎಂದು ಶಾಸಕ ರಾಜು ಕಾಗೆ ಹೇಳಿದ್ದಾರೆ.
ಬರ್ತಾವ ಅಂತೇಳಿ ಎಕ್ಸೆಪ್ಟ್ ಮಾಡಿರ್ಕಿಲ್ಲ, ವೇ ಮಾಡಿರ್ಕಿಲ್ಲ. ಮೇದಲ್ಲಿ ಮಳೆಯಾಗಿ ನನಗೆ ಅನಿಸೈತಿ ಮೂವತ್ತು ನಲ್ವತ್ತು ವರ್ಷದಲ್ಲಿ ಇದು ಪ್ರಥಮ ಇರ್ಬೇಕು ಮಳೆ ಆಗಿದೆ. ನೀರು ಬೈಂದವು. ಅದಕ್ಕೆ ಏನಾಯ್ತು, ನಾವು ಅಲ್ಲಿ ಏನದು ಮಳೆಗಾಲದಲ್ಲಿ ಪೈಪ್ ಎದ್ದಿದ್ವಲ್ಲ, ಅದು ರಿಪೇರಿಗೆ ತೊಗೊಂಡಿದ್ದೀವಿ ನಾವು. ಆ ರಿಪೇರಿ ಇರ್ತಿರ್ಲಿಲ್ಲ, ಈಗ ನೀರು ಬಿಡ್ತಿದ್ವಿ. ಅದಕ್ಕಾಗಿ ಏನಾಗಿದೆ, ಆ ರಿಪೇರಿ ಜೂನ್ ಫಸ್ಟ್ ವೀಕ್ದಾಗ ಪ್ರಾರಂಭ ಮಾಡ್ಬೇಕಂತೇಳಿ ನಮ್ಮ ತಲೆಯಾಗಿತ್ತು. ಆದ್ರೆ ಮೇದಾಗ ಮೇ ಇಪ್ಪತ್ತಕ್ಕೆ ನೀರು ಬಂದಿದ್ದಾವೆ. ಅಲ್ಲಿ ರಿಪೇರಿಗೆ ತೊಗೊಂಡ್ರಿಂದ ನೀರು ಬಿಡೋಕ್ಕಾಗ್ತಾ ಇಲ್ಲ. ಇನ್ನು ಎಂಟು ದಿವಸ ರಿಪೇರಿ ಮಾಡಿ ಎಂಟು ದಿವಸದಲ್ಲಿ ಎರಡು ಮಾಡ್ಕೊಡ್ತಾವ ಅಂತೇಳಿ ಎಕ್ಸೆಪ್ಟ್ ಮಾಡಿರ್ಕಿಲ್ಲ, ವೇ ಮಾಡಿರ್ಕಿಲ್ಲ. ಮೇದಲ್ಲಿ ಮಳೆಯಾಗಿ ನನಗೆ ಅನಿಸೈತಿ ಮೂವತ್ತು ನಲ್ವತ್ತು ವರ್ಷದಲ್ಲಿ ಇದು ಪ್ರಥಮ ಇರ್ಬೇಕು ಮಳೆ ಆಗಿದೆ. ನೀರು ಬೈಂದವು. ಅದಕ್ಕೆ ಏನಾಯ್ತು, ನಾವು ಅಲ್ಲಿ ಏನದು ಮಳೆಗಾಲದಲ್ಲಿ ಪೈಪ್ ಎದ್ದಿದ್ವಲ್ಲ, ಅದು ರಿಪೇರಿಗೆ ತೊಗೊಂಡಿದ್ದೀವಿ ನಾವು. ಆ ರಿಪೇರಿ ಇರ್ತಿರ್ಲಿಲ್ಲ, ಈಗ ನೀರು ಬಿಡ್ತಿದ್ವಿ. ಅದಕ್ಕಾಗಿ ಏನಾಗಿದೆ, ಆ ರಿಪೇರಿ ಜೂನ್ ಫಸ್ಟ್ ವೀಕ್ದಾಗ ಪ್ರಾರಂಭ ಮಾಡ್ಬೇಕಂತೇಳಿ ನಮ್ಮ ತಲೆಯಾಗಿತ್ತು. ಆದ್ರೆ ಮೇದಾಗ ಮೇ ಇಪ್ಪತ್ತಕ್ಕೆ ನೀರು ಬಂದಿದ್ದಾವೆ. ಅಲ್ಲಿ ರಿಪೇರಿಗೆ ತೊಗೊಂಡ್ರಿಂದ ನೀರು ಬಿಡೋಕ್ಕಾಗ್ತಾ ಇಲ್ಲ. ಇನ್ನು ಎಂಟು ದಿವಸ ರಿಪೇರಿ ಮಾಡಿ ಎಂಟು ದಿವಸದಲ್ಲಿ ಎರಡು ಮಾಡ್ಕೊ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.